ಮೂರು ಗಾಡಿ ತೊಳೆಯೋದ್ರೊಳಗಡೆ ಸಾಕು ಸಾಕಾಗೋಯ್ತು ಗುರು. ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ನಿಲ್ಸಿದ್ದೀನಿ ಗಾಡಿಗಳನ್ನ. ಟೈಟಲ್ ಮತ್ತು ತಮ್ನೇಲ್ ನೋಡಿರ್ತೀರಿ ನೀವು ಆಲ್ರೆಡಿ. ಒಂದು ಗಾಡಿ ತೊಗೊಬಂದು ನಿಲ್ಸ್ಕೊಂಡಿದ್ದೀನಿ. ಇದು ಬಂದು ಅನ್ಎಕ್ಸ್ಪೆಕ್ಟೆಡಾಗಿ ತೊಗೊಂಡಿದ್ದ ಗಾಡಿ, ಪ್ಲ್ಯಾನೇ ಇರಲಿಲ್ಲ. ನಮಸ್ಕಾರ ಗುರುವೇ, ಹೇಗಿದ್ದೀರಾ? ಆರಾಮ? ಕೆಲ್ಸಗಳೆಲ್ಲ ಹೇಗೆ ನಡೀತಾ ಇದೆ? ಮನೆಯೆಲ್ಲ ಚೆನ್ನಾಗಿದ್ದಾರಾ? ನಂದು ಕೆಲ್ಸಗಳೆಲ್ಲ ಆರಾಮಾಗಿ ನಡೀತಾ ಇದೆ. ಯಾವ ಗಾಡಿ ತೊಗೊಂಡಿದ್ದೇನೆ ಅಂದ್ಬಿಟ್ಟು ಇಮಿಡಿಯೇಟಾಗಿ ವೀಡಿಯೋನ ಎಂಡಿಗೆ ಸ್ಕಿಪ್ ಮಾಡ್ಬಿಟ್ಟು ನೋಡೋಕೆ ಹೋಗಬೇಡಿ, ಸ್ವಲ್ಪ ಫುಲ್ ವೀಡಿಯೋನ ನೋಡಿ, ಇಂಟ್ರೆಸ್ಟಿಂಗ್ ಆಗಿರುತ್ತೆ ಸ್ಟೋರಿ. ನೀವು ನನ್ನ ಚಾನಲ್ ಫಾಲೋ ಮಾಡ್ತಾ ಇದ್ರೆ ಗೊತ್ತಿರುತ್ತೆ, ನನ್ನ ಹತ್ರ ಅಡ್ವೆಂಚರ್ ತ್ರೀ ನೈಂಟಿ ಜಾಕಿ ಇದೆ, ಅದ್ರ ಜೊತೆಗೆ Speed Triple thousand two hundred R S Shockwave ಇದೆ ಅಂದ್ಬಿಟ್ಟು. ಈ ಗಾಡಿ ತೊಗೊಳೋದಕ್ಕೆ ಏನು ಕಾರಣ, ಈ ಗಾಡಿನ ಇಷ್ಟರಲ್ಲಿ ರಿವೀಲ್ ಮಾಡ್ತೀನಿ, ಅದೇ ಸ್ವಲ್ಪ ಡೀಟೇಲ್ಸ್ ಕೇಳಿ ಏನಕ್ಕೆ ತೊಗೊಂಡೆ ಅಂತ ಹೇಳ್ತೀನಿ. ನಮ್ಮ ಗ್ರೂಪಲ್ಲಿ ಒಂದು Duke three ninety B S three ಇಲ್ಲ ಬಿ ಎಸ್ ಫೋರ್ದು ತೊಗೊಳ್ಳೋಣ ಅಂತ ಅಂದ್ಕೊಳ್ತಾ ಇದ್ವಿ. ಏನಕ್ಕೆ ಅಂದರೆ ಸಣ್ಣ ಪುಟ್ಟ ಅದು ಇದು ಸ್ಟಂಟ್ ಕಲ್ಯಾಣ ಅಂತ ಒಂದು ಸ್ವಲ್ಪ ಪರ್ಸ್ನಲ್ ಇಂಟ್ರೆಸ್ಟ್ ಅವಾಗಿಂದ ಇತ್ತು. ಅದಕ್ಕೆ ಪ್ಲ್ಯಾನ್ ಮಾಡಿಬಿಟ್ಟು ಹೋಗ್ಬಿಟ್ಟು ಒಂದು ಒಳ್ಳೆ ಡ್ಯೂಕ್ ತ್ರೀ ನೈಂಟಿ ಬಜೆಟಲ್ಲಿರೋದು, ಚೆನ್ನಾಗೂ ಇರ್ಬೇಕು ಸ್ವಲ್ಪ, ಆ ಕಡೆ ಎಲ್ಲ ಹೋದರೆ ಸ್ವಲ್ಪ ಡೆಡ್ ಎಂಡ್ ರೋಡ್ಗಳು ಸಿಗುತ್ತೆ, ಅಲ್ಲೊಂದು ಸ್ವಲ್ಪ ಕಲ್ಯಾಣ ಸ್ಟೆಂಟ್ಸು ಅಂತ ಪ್ಲ್ಯಾನ್ ಮಾಡಿಕೊಂಡು ನಾನೇನು ಮಾಡಿದೆ, ಸೀದಾ ವಿ ವಿ ಪುರಂ ಹತ್ರ ನಮ್ಮ ಓಲ್ಡ್ ಫ್ರೆಂಡ್ ಸೈಯದ್ನ ಮೀಟ್ ಮಾಡೋಕೆ ಹೋದೆ, ಗಾಡಿ ತಗೊಂಬರೋಣ ಅಂದ್ಬಿಟ್ಟು.
ಇದು ವಿ ವಿ ಪುರಮಲ್ಲಿರೋದು ಶೈನ್ ಆಟೋ ಕನ್ಸಲ್ಟೆಂಟ್ ಅಂತ ಯೂಸ್ಡ್ ಗಾಡಿಗಳನ್ನ ಡೀಲ್ ಮಾಡ್ತಾರೆ. Is my old friend Syed ಅವರು. ನಮಸ್ಕಾರ ಬಾಯ್. ತ್ರೀ ನೈಂಟಿ ಡ್ಯೂಕ್ ಇಲ್ಲೇ ಇದೆ, ಆರಾಮ. ಸಣ್ಣ ಪುಟ್ಟ ಸ್ಟಂಟ್ ಮಾಡೋಕೆ ಒಂದು ತ್ರೀ ನೈಂಟಿ ಡ್ಯೂಕ್ ಗಾಡಿ ಬೇಕು ಬಾಯ್. ತಕ್ಕೊಡಿ ಆಚೆ ಓಡಿಸ್ ನೋಡ್ತೀನಿ ಹಂಗಾರೆ. ಬಿ ಎಮ್ ಡಬ್ಲ್ಯೂ ಯಾವ್ದು ತೋರಿಸಿ. ಎಷ್ಟೊಂದು M T one five, Duke three ninety, Duke two fifty, two hundred ಎಲ್ಲ. ನಾನು ಇಟ್ಟಿದ್ನಲ್ಲ ಈ ಗಾಡಿ ಮುಂಚೆ, ನನಗೆ ಒಂದು ಲೆವೆಲಿಗೆ ಗೊತ್ತಾಗ್ಬಿಡುತ್ತೆ ಗಾಡಿ ಹೇಗಿದೆ ಅಂದ್ಬಿಟ್ಟು. ಚೆನ್ನಾಗಿದೆ ಬೈ. ಈ ಗಾಡಿಗಿಂತ ನನಗೆ ಇನ್ನೊಂದು ಗಾಡಿ ಇನ್ನೂ ತುಂಬ ಇಷ್ಟ ಆಗ್ಬಿಟ್ಟಿದೆ. ಟ್ವೆಂಟಿ ತ್ರೀ ಮಾಡಲು, ಬರೀ ಆರುನೂರು ಕಿಲೋಮೀಟರ್ ಓಡ್ಸವ್ರ. ಅಡಡ, ಇಲ್ಲೊಂದು ಒಳ್ಳೆ ಡ್ಯೂಕ್ ತ್ರೀ ನೈಂಟಿ ಹೊಸ ಮಾಡಲು.
ಬ್ರೇಕ್ ಸ್ವಲ್ಪ ಕಮ್ಮಿ.
ಹಾಂ, ಗೊತ್ತಾಯ್ತು ಗೊತ್ತಾಯ್ತು. Forty six horse power Duke three ninety. ಹಾಂ, ಇದು ಮಸ್ತಾಗಿದೆ. ಇದು ನೀವಲ್ಲೇ ಡೀಲ್ ಕ್ಲೋಸ್ ಮಾಡ್ಬಿಡ್ಬೋದು, ಅಷ್ಟು ನೀಟಾಗಿದೆ. ತುಂಬ ಕಮ್ಮಿ ಓಡಿರೋ ಗಾಡಿ ಮಾತ್ರ. ಏ ಮರೇ, ಏಯ್, ಹಿಂದೆ ಮುಂದೆ ನೋಡಿ ಬಿಸಪ್ಪ ಬ್ಯಾಟ್ನ. ನಾನು ಯೂಸ್ ಬೈಕ್ ತೊಗೊಂಡಿದ್ದ ಮುಂಚೆ ಏನೇನು ಚೆಕ್ ಮಾಡಬೇಕು ಅಂತ ಒಂದು ಡೀಟೇಲ್ಡಾಗಿ ವಿಡಿಯೋ ಮಾಡಿದ್ದೀನಿ. ವಿಡಿಯೋನ ಫುಲ್ ನೋಡ್ರಿ. ಇನ್ಶೂರೆನ್ಸ್ ಚೆಕ್ ಮಾಡಿಸೋದು, ಬೆಂಗಳೂರಿನಲ್ಲಿ ಸಿ ಸಿ ತೆಗ್ಸೋದು, ಮೆಕ್ಯಾನಿಕಲ್ಲಿ ಒಂದ್ಸರಿ ಚೆಕ್ ಮಾಡಿಸೋದು, ಏನಾದ್ರು ಕೇಸ್ ಇದೆಯಾ ಗಾಡಿ ಮೇಲೆ, ಎಲ್ಲ ಕಂಪ್ಲೀಟಾಗಿ ಡೀಟೇಲಾಗಿ ಎಲ್ಲ ಚೆಕ್ ಮಾಡಬೇಕು. ಅದ್ರ ಮೇಲ್ಗಡೆ ಒಂದು ಡೀಟೇಲಾಗಿ ವಿಡಿಯೋ ಮಾಡಿದ್ದೀನಿ. ಎಲ್ಲಾನು ಒಂದು ಚೆಕ್ ಲಿಸ್ಟ್ ಥರ ಬರ್ಕೊಂಡು ಚೆಕ್ ಮಾಡಿ ಆಮೇಲೆ ಗಾಡಿ ತೊಗೊಳ್ಳಿ. ಆ ವಿಡಿಯೋ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಓಕೆನಾ? ಇನ್ಕ್ಲೂಡಿಂಗ್ ಮೀ, ನಾನು ಇಮಿಡಿಯೇಟಾಗಿ ಎಲ್ಲ ಚೆಕ್ ಮಾಡೋದೇ ಗಾಡಿ ತೊಗೊಳೋದು. ಆದರೆ ಗಾಡಿ ಇದು ಬೊಂಬೋಟಾಗಿದೆ ಗುರು, ನನಗೆ ಸಖತ್ ಇಷ್ಟ ಆಯಿತು. ಅದು ಯಾಕೋ ಸಖತ್ ಇಷ್ಟ ಆಗೋಯ್ತು, ಚೆನ್ನಾಗಿಟ್ಟವ್ರು ಗಾಡಿ ಮಾತ್ರ ಓನರು. ಅದಕ್ಕೆ ಅದನ್ನೇ ಎತ್ಕೊಂಬೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಒಂದೊಳ್ಳೆ ಡೀಲ್ ಹೇಳಿ ಕ್ಲೋಸ್ ಮಾಡ್ಬೋಣ.
ಮಾಡೋಣ ಬನ್ನಿ, ಮಾಡಿ.
ಸೈಯದ್ ಅವರು ನನ್ಗೆ ಮುಂಚೆಯಿಂದ ಗೊತ್ತಿರೋರು. ಅವ್ರ ಹತ್ರ ನಾನು ತುಂಬ ಎಷ್ಟು ಒಂದು ಸಿಕ್ಸ್ ಇಯರ್ಸಿಂದ ಪರಿಚಯ ಇವರು, ಸಿಕ್ಸ್ ಸೆವೆನ್ ಇಯರ್ಸಿಂದ. ಬಿ ಎಸ್ ತ್ರೀ ಡ್ಯೂಕ್ ಅವಾಗ ಒಂದು ತೊಗೊಂಡಿದ್ದೆ. ನನಗಂತೂ ಒಳ್ಳೆ ಗಾಡಿಗಳು ಕೊಟ್ಟಿದ್ದಾರೆ ಇವತ್ತವರೆಗೂ. ಅದಕ್ಕೆ ನಾನು ಇಲ್ಲೇ ಬರ್ತೀನಿ. ಎಲ್ಲ ಥರ ಗಾಡಿಗಳು ಡೀಲ್ ಮಾಡ್ತಾರೆ, ಚಿಕ್ಕ ಗಾಡಿ ದೊಡ್ಡ ಗಾಡಿ ಎಲ್ಲ ಮಾಡ್ತಿರಲ್ಲ.
ಹಂಡ್ರೆಡ್
ಇವ್ರದ್ದು ಬಂದು ಶೈನ್ ಆಟೋ ಕನ್ಸಲ್ಟೆಂಟ್ ಅಂತ, ಇದು ವಿ ವಿ ಪುರಮಲ್ಲಿ ಬರುತ್ತೆ ನೋಡಿ. ಅಲ್ಲೇ ಮೇಲೆ ಕಾಂಟ್ಯಾಕ್ಟ್ ನಂಬರು ಇದೆ. ಬೈ, ನಂದು ರೆಫರೆನ್ಸಲ್ಲಿ ಯಾರು ಬಂದರೆ ಗಾಡಿ ತಗೊಳೋದಕ್ಕೆ ನೀಟಾಗಿ ಕೊಟ್ಟು ಕಳಿಸಿ ಗಾಡಿನ.
ಬನ್ನಿ, ಟ್ರಾನ್ಸ್ಫರ್ ಫ್ರೀ ನಿಮ್ಮ ಕಡೆಯಿಂದ ಬಂದರೆ.
ಟ್ರಾನ್ಸ್ಫರ್ ಫ್ರೀನಾ?
ಓ, ಖಂಡಿತ ಕೊಡೋಣ ಬನ್ನಿ.
ಒಳ್ಳೆ ಡೀಲ್ಗಳು ಕೊಡಿ. ನಮ್ಮ ಕಡೆಯಿಂದ ಯಾರೋ ಬಾಯ್ಸ್ ಬಂದರೆ ವಿಡಿಯೋ ನೋಡಿ, ಕ್ಲೀನ್ ಗಾಡಿ ಕೊಡಿ.
ನೀವು ನೋಡಿ ಹಂಡ್ರೆಡ್ ಪರ್ಸೆಂಟ್ ಕೊಡೋಣ.
ಬರ್ತೀನಿ ಹಂಗಾರೆ. ಸೂಪರ್ ಡೀಲು, ಒಳ್ಳೆ ಗಾಡಿ ಕೊಟ್ರಿ ನನಗೆ. ಮತ್ತೆ ಸಿಗೋಣ. ಬಾಯ್ ಬಾಯ್ ಬಾಯ್.
ಸೈಯದ್ ಬಂದ್ಬಿಟ್ಟು ಎಲ್ಲ ಥರ ಗಾಡಿನೂ ಡೀಲ್ ಮಾಡ್ತಾರೆ. ನೋಡಿದೆ ಇದನ್ನು, ಇಷ್ಟ ಆಯಿತು. ಓಡಿಸ್ದೆ ಎರಡು ಮೂರು ರೌಂಡ್ ಅಲ್ಲೇ, ಮೂರು ಸರ್ಕಲ್ ಆ ಕಡೆ ಈ ಕಡೆ ಎಲ್ಲ ಓಡಿದಾಗ ಗೊತ್ತಾಯಿತು ಗಾಡಿ ಪಕ್ಕ ಕಂಡೀಷನ್ ಇದೆ ಅಂದ್ಬಿಟ್ಟು. ಒಂದು ಮೂರು ಮುಕ್ಕಾಲು ನಾಲ್ಕು ಸಾವಿರ ಅಷ್ಟೇ ಓಡಿರೋದು. ಓನರ್ ಜಾಸ್ತಿ ಓಡಿಸೇ ಅಲ್ಲ, ಸುಮ್ಮನೆ ಪಾರ್ಕ್ ಮಾಡ್ಕೊಂಡು ನಿಲ್ಸ್ಕೊಂಡಿದ್ರು. ಗಾಡಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅಲ್ಲೇ ಡೀಲ್ ಕ್ಲೋಸ್ ಮಾಡಿಬಿಟ್ಟು ಗಾಡಿನ ತಗೊಂಡು ಸೀದಾ ಮನೆಗೆ ಬಂದ್ಬಿಟ್ಟೆ. ನಾನು ನೋಡ್ತಾ ಇದ್ದಿದ್ದು ಆ್ಯಕ್ಚುಲಾಗಿ ಮಿಡಲ್ ವೇಟ್ ಸೆಗ್ಮೆಂಟಲ್ಲಿ, ಟಾಪ್ ಆಫ್ the line ಗಾಡಿ ನೋಡ್ತಿರ್ಲಿಲ್ಲ. ಮಿಡಲ್ ವೇಟ್ ಸೆಗ್ಮೆಂಟಲ್ಲಿ ಬಂದ್ಬಿಟ್ಟು ಅಡ್ವೆಂಚರ್ ಗಾಡಿನೇ, ಟೈಗರ್ ನೈನ್ ಹಂಡ್ರೆಡ್ ಮತ್ತು ವಿ ಸ್ಟ್ರಾಮ್ ಹೊಸದು, ಅದಾದ್ಮೇಲ್ಗಡೆ ಹೋಂಡಾದೊಂದು ಸೆವೆನ್ ಫಿಫ್ಟಿ, ಅದ್ರದ್ದು ಅದೇ ಹೆಸರು ಕರೆಕ್ಟ್ ಜ್ಞಾಪಕ ಇಲ್ಲ ನನಗೆ. ಇಲ್ಲ ಅಂದರೆ ಟ್ರಯಂಪ್ ಅವ್ರದ್ದು ಸ್ಕ್ರಾಂಬ್ಲರ್ ಫೋರ್ ಹಂಡ್ರೆಡ್ ಎಕ್ಸು. ಇದು ನಾನು ಶಾರ್ಟ್ ಲಿಸ್ಟ್ ಮಾಡ್ಕೊಂಡಿದ್ದು. ಇದರಲ್ಲಿ ಒಂದು ಗಾಡಿ ತೊಗೊಬೇಕು ಅಂತ ನಾನು ಪ್ಲಾನ್ ಇದ್ದಿದ್ದು. ನಾನು ಜಾಕಿ ಅಡ್ವೆಂಚರ್ ತ್ರೀ ನೈಂಟಿ ಏನಕ್ಕೆ ಮಾಡ್ತಾ ಇದ್ದೀನಿ ಅಂದರೆ, ನಾನು ತೊಗೊಂಡಾಗ ಆ ಗಾಡಿ ಒಂದೂವರೆ ಸಾವಿರ ಓಡಿತು. ಒಂದೂವರೆ ಸಾವಿರದಿಂದ ನಾನು almost twenty five thousand clock ಮಾಡಿದ್ದೀನಿ. ಈ ಗಾಡಿನ ಹಾಕೊಂಡ್ರೆ ನಾನು ಗುಜರಾತ್ ರೈಡು, ರನ್ ಆಫ್ ಕಚ್ಚು, ಆಮೇಲೆ ಇಲ್ಲಿಂದ ಸೀದಾ ಟ್ರಾನ್ಸ್ ಹಿಮಾಲಯಸು, ಜಾನ್ಸ್ಕಾರು, ಲಡಾಖ್, ಅಲ್ಲಿಂದ ರೌಂಡ್ ಟ್ರಿಪ್ ಹೊಡ್ಕೊಂಡು ವಾಪಸ್ ಮನೆಗೆ ಬಂದಿದ್ದು ಎಲ್ಲ ಇದರಲ್ಲೇ ಅಲ್ವಾ. ಒಳ್ಳೆ ಮೆಮೊರೀಸ್ ಎಲ್ಲ ಇತ್ತು ಈ ಗಾಡಿನಲ್ಲಿ. ಮತ್ತು ಇನ್ನೂ ಎಲ್ಲೆಲ್ಲೆಲ್ಲ ಹೋಗಿ ಬಂದಿದ್ದೀನಿ, ಆಫ್ ರೋಡು ಅದು ಇದು. ಒಂದು ಸರಿನೂ ಗಾಡಿ ಬೀಳ್ಸಿಲ್ಲ. ಬೀಳ್ಸಿರೋದು ಅಂದರೆ ಅಲ್ಲೊಂದು ಅಚಲು ಬೆಟ್ಟ ಆಫ್ ರೋಡಲ್ಲಿ ಒಬ್ಬನೇ ಹೋಗ್ಬೇಕಾದ್ರೆ ಅಲ್ಲೊಂದು ಸ್ವಲ್ಪ ಸರಿಯಾಗಿ ಬ್ಯಾಲೆನ್ಸ್ ಆಗಿಲ್ಲ ಅಂತ ಸುಮ್ಮನೆ ಹಿಂಗೆ ಮಲಗಿಸಿರೋದಷ್ಟೇ. ಡಬ್ ಅಂತ ಬಿದ್ದಿ ಕ್ರ್ಯಾಶ್ ಆಗಿರೋದು ಸೀನೇ ಇಲ್ಲ. ಗಾಡಿ ಎಲ್ಲೂ ಬಿದ್ದಿಲ್ಲ. ಗಾಡಿನ ಅಷ್ಟು ಚೆನ್ನಾಗಿ ಮಗು ಥರ ನೋಡ್ಕೊಂಡಿದ್ದೀನಿ. ರೀಸೆಂಟಾಗಿ ಸರ್ವಿಸ್ ಎಲ್ಲ ಮಾಡಿಸ್ಬಿಟ್ಟು ಅಪ್ ಟು ಡೇಟ್ ಇದೆ ಗಾಡಿ. ಮಾರ್ತಾ ಇರೋದು ಮೇನ್ ಕಾರಣ ಏನಂದ್ರೆ ಆಲ್ರೆಡಿ ಟ್ವೆಂಟಿ ಫೈವ್ ತೌಸಂಡ್ ಓಡಿದೆ. ಇನ್ನೂ ಜಾಸ್ತಿ ಓಡಿಸಿದ್ರೆ ಪ್ರಾಬ್ಲಮ್ ಮಾರೋದಕ್ಕೆ ನನಗೆ ಕಷ್ಟ ಆಗುತ್ತೆ. ಬಯರ್ಸ್ ತುಂಬ ಕಮ್ಮಿ ಆಗ್ತಾ ಹೋಗ್ತಾರೆ. ನಿಮಗೆ ಗೊತ್ತಿರಬೇಕು, ನನ್ನ ವೀಡಿಯೋಸ್ ನೋಡ್ತಿದ್ರೆ ನಾನು ತುಂಬ ವರ್ಷ ಯಾವ ಗಾಡಿನೂ ಇಟ್ಟಿಲ್ಲ, ಆ್ಯಕ್ಟಿವ್ ಒಂದು ಬಿಟ್ರಿ. ಬ್ಯಾಕ್ ಆಫ್ the ಮೈಂಡಲ್ಲಿ ಆಲ್ರೆಡಿ ಥಾಟ್ಸ್ ಇತ್ತು ನನಗೆ ಕೊಡಬೇಕು ಕೊಡಬೇಕು ಅಂತ. ಟೈಮ್ ಬಂತು, ಅಲ್ಲಿ ಹೋಗಿ ನೋಡಿದ್ನಲ್ಲ, ಇಮಿಡಿಯೇಟಾಗಿ ಗಾಡಿ ತಗೊಂಡು ಬಂದ್ಬಿಟ್ಟೆ. ಇವಾಗ ಗಾಡಿನ ಮಾರ್ತಾ ಇದ್ದೀನಿ. ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ A D V three ninety ತೊಗೊಬೇಕು ಅಂದ್ಬಿಟ್ಟು ಯೂಸ್ಡ್ ಮಾರ್ಕೆಟಲ್ಲಿ ಬೈಕ್ ನೋಡ್ತಾ ಇದ್ದರೆ, ನನ್ನ ಗಾಡಿ ಮೇಲೆ ಇಂಟ್ರೆಸ್ಟ್ ಇದ್ದರೆ ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ ಮಾಡಿ ನನಗೆ. ಇನ್ಸ್ಟಾಗ್ರಾಮ್ ಲಿಂಕು ನಂದು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ ಕೆಳಗಡೆ, ಕ್ಲಿಕ್ ಮಾಡಿಬಿಟ್ಟು ಡಿ ಎಮ್ ಮಾಡಿ ಬನ್ನಿ. ಗಾಡಿನ ಓಡಿಸ್ ನೋಡಿ, ಇಷ್ಟ ಆದರೆ ಎಲ್ಲನೂ ಬ್ಯಾಕ್ಗ್ರೌಂಡ್ ಎಲ್ಲ ಚೆಕ್ ಮಾಡಿಸ್ಕೊಳ್ಳಿ, ಇನ್ಶೂರೆನ್ಸ್ ಅದು ಇದು ಎಲ್ಲ ಪಕ್ಕಾ ವ್ಯಾಲಿಡ್ ಇದೆ. ಒಂದೊಳ್ಳೆ ಫೇರ್ ಪ್ರೈಸ್ನಲ್ಲಿ, ಇಬ್ರಿಗೂ ವರ್ಕೌಟ್ ಆಗೋ ಪ್ರೈಸ್ನಲ್ಲಿ ಡೀಲ್ನ ಕ್ಲೋಸ್ ಮಾಡ್ಕೊಳ್ಳೋಣ. ಇವಾಗ ಓಕೆ ಗುರು, ಆ ಗಾಡಿ ಬಗ್ಗೆ ಮಾತಾಡಿ ಸಾಕು. ಇವಾಗ ತಗೊಂಡಿರೋ ಗಾಡಿನ ಯಾವುದು ಅಂತ ತೋರ್ಸ್, ನಮಗೆ ರಿವೀಲ್ ಮಾಡು ಅಂತ ಅನ್ಕೊಂತಿರ್ತೀರಾ, ರಿವೀಲ್ ಮಾಡ್ಬೋಣ ಬನ್ನಿರಿ. ನನಗೆ ಗೊತ್ತು ನೀವು ಪಕ್ಕಾ ಶಾಕ್ ಆಗ್ತೀರಾ ಅಂದ್ಬಿಟ್ಟು. ಏನು ಗುರು ನೀನು ಇನ್ನೊಂದು A D V three ninety ಇಳಿಸಿದ್ಯಾ ಅಂತೆಲ್ಲ ಅನ್ಕೊಂತಾ ಇರ್ತೀರಾ. ಫಾರ್ಚುನೇಟ್ಲಿ ಎಸ್, ಹೌದು ಗುರು, ಇನ್ನೊಂದು ತ್ರೀ ನೈಂಟಿನ ಇಳಿಸಿದ್ದೀನಿ.
ಅನ್ಕೊಂತಿರ್ತಾರೆ ಎಷ್ಟೊಂದು ಜನ, ಏನು ಗುರು ಅಪ್ಗ್ರೇಡ್ ಮಾಡ್ತಾರೆ ನಾರ್ಮಲ್ ಆಗಿ ಸೇಮ್ ಗಾಡಿ ತೊಗೊಂಡಿದ್ಯಾ ಅಂದ್ಬಿಟ್ಟು. ಚಿಕ್ಕ ಟ್ವಿಸ್ಟ್ ಏನಂದರೆ, ಇದೇನೇ ತೊಗೊಂಡಿರೋದು ಗಾಡಿ, ಇದು ಲಡಾಖ್ ಹೋಗಿ ಬಂದಿರೋ ಗಾಡಿ, ಇದು ಇದು ಸೇಲ್ಗಿರೋದು. ಸುಮ್ಮನೆ ಒಂದು ಚಿಕ್ಕ ಟ್ವಿಸ್ಟೆಡ್ ಅಂದ್ಬಿಟ್ಟು ಹಂಗೆ ಮಾಡಿದೆ ಅಷ್ಟೇ. ನೀವು ನನ್ನ ಲಡಾಖ್ ಸೀರೀಸ್ ನೋಡಿದ್ರೆ ಜ್ಞಾಪಕ ಇರುತ್ತೆ, ಅಲ್ಲಿರೋದು ಮೆಟ್ಜಿಲಾರ್ ಟೈರ್, ಅದು ಬೇರೆ ಗಾಡಿ. ಇದರಲ್ಲಿರೋ ಎಲ್ಲ ಆ್ಯಕ್ಸಸರೀಸ್ನ ಬಿಚ್ಚಾಕ್ಬಿಟ್ಟು ಈ ಗಾಡಿಗೆ ಹಾಕ್ಸಿದ್ದೀನಿ. ಹಿಂದೆ ಇರೋ ರ್ಯಾಕ್ ಎಲ್ಲನೂ ಹಾಕ್ಸಿಲ್ಲ ಇನ್ನು, ಅದು ಆಮೇಲೆ ಲೇಟರ್ ಹಾಕ್ಸೋಣ ಅಂತ ಅದನ್ನು ಎತ್ತಿ ಸ್ಟೋರೂಮಲ್ಲಿ ಇಟ್ಟಿದ್ದೀನಿ. ಈ ಗಾಡಿ ನೋಡಿ ಇನ್ನೂ ಜಾಕಿ ಸಾಲಿಡ್ ಆಗಿದೆ. ನನ್ನ ಕಾಂಟ್ಯಾಕ್ಟ್ ಮಾಡಿ, ಡಿ ಎಮ್ ಮಾಡಿ, ಇಂಟ್ರೆಸ್ಟ್ ಇದ್ದರೆ ತೊಗೊಂಡೋಗಿ. ಮಾಡ್ತಾ ಇರೋದು ಒಂದೇ ಕಾರಣ ಏನಂದರೆ, ಅವೆಲ್ಲ ಹೇಳ್ದಂಗೆ ತುಂಬ ಜಾಸ್ತಿ ಓಡಿಸ್ಬಿಟ್ರೆ ಆಮೇಲೆ ನನಗೆ ಪ್ರಾಬ್ಲಮ್ ಆಗೋಗುತ್ತೆ ಇದನ್ನು ಸೇಲ್ ಮಾಡೋದಕ್ಕೆ. ಗಾಡಿ ಪಕ್ಕ ಕಂಡೀಷನ್ ಇದ್ದಾಗಲೇ ಕೊಟ್ಬಿಟ್ಟು ಇದನ್ನು ತೊಗೊಂಡಿದ್ದು ನಾನು. ಇದು ಏನಕ್ಕೆ ತೊಗೊಂಡೆ ಅಂತ on the go moto vlog ಮಾಡ್ತಾ ಹೇಳ್ತೀನಿ ಬನ್ನಿರಿ.
ನಾನು ಈ ಗಾಡಿನ ತೊಗೊಂಡಿದ್ದ ಮೇನ್ ಕಾರಣ ಏನಂದರೆ, ಈ ಗಾಡಿ ನನ್ನ ಪರ್ಸ್ನಲ್ ಫೇವ್ರೇಟ್ ಆಗಿಬಿಟ್ಟಿದೆ ಗುರು. ನಾನು ಲಡಾಖ್ಗೆ ಇಲ್ಲಿಂದ ಹೋಗಿ ಬಂದೆ ಅಲ್ಲ, ಎಂತೆಂಥ ಟೆರೇನಲ್ಲಿ ಎಂತೆಂಥ ಟೈಮಲ್ಲೆಲ್ಲನೂ ಗಾಡಿ ಕೈ ಕೊಟ್ಟಿಲ್ಲ ನನಗೆ. ಅದೊಂದು. ಅದ್ರ ಜೊತೆಗೆ ನಾನು ಲಡಾಖ್ ಸೀರೀಸ್ ನೋಡಿದ್ರೆ ನಿಮಗೆ ಗೊತ್ತು, ಸರ್ವೀಸು ಮಾಡಿಸಿಲ್ಲ, ಬ್ರೇಕ್ ಪ್ಯಾಡ್ಸ್ ಚೇಂಜ್ ಮಾಡಿಸಿಲ್ಲ, ಚೈನ್ ಟೈಟ್ ಮಾಡಿಲ್ಲ. ಹಂಗೆ ರಾತ್ರೋರಾತ್ರಿ ಗಾಡಿ ಎತ್ಕೊಂಡು ನಾನು ನನ್ನ ಫ್ರೆಂಡ್ ಜೊತೆ ಲಡಾಖ್ ಹೋಗಿದ್ದು. ಅಂದರೆ ಆನ್ the ಗೋ ಹೋಗ್ಬೇಕಾದ್ರೇನೆ ಬ್ರೇಕ್ ಪ್ಯಾಡ್ಸ್ ಹಾಕ್ಸ್ಕೊಂಡೆ, ಟೈರ್ ಹಾಕಿಸ್ಕೊಂಡೆ, ಚೈನ್ ಟೈಟ್ ಮಾಡಿಸ್ಕೊಂಡೆ, ಚಿಕ್ಕದಾಗಿ ಸರ್ವಿಸ್ ಮಾಡಿಸ್ಕೊಂಡೆ, ಚೈನ್ ಲೂಬ್ ಮಾಡಿಸ್ಕೊಂಡೆ. ಅಂದರೆ ಆನ್ the ಗೋ ಬೆಂಗಳೂರಿಂದ ಅಲ್ಲಿಗೆ ಹೋಗೋರ್ಗು ಎಷ್ಟೊಂದು ಸರ್ವಿಸ್ ಸೆಂಟರ್ಗಳು ಸಿಕ್ತು. ಆಮೇಲೆ ಎಂತೆಂಥ ಟೆರೈನಲ್ಲಿ ನಾನು ಓಡಿಸಿದ್ರು ಗಾಡಿ ಕೈ ಕೊಟ್ಟಿಲ್ಲ. ಎಂಥ ಲೋ ಟೆಂಪರೇಚರ್ ಬ್ಯಾಟ್ರಿನೇ ಆಗಲಿ ಇನ್ನೇನೇ ಆಗಲಿ ಕೈ ಕೊಟ್ಟಿಲ್ಲ. ಅದೊಂಥರ ಆಲ್ರೌಂಡರ್ ನೋಡ್ರಿ, ಎಂಥ ಟ್ರಾಫಿಕ್ ಅಲ್ಲಿದ್ರು ಎತ್ಕೊಂಡು ಹೋಗ್ತೀನಿ. ಲೈಟ್ ವೇಟ್ ಗಾಡಿ, ಪವರು ಎಷ್ಟು ಬೇಕೋ ಅಷ್ಟು ತುಂಬಾ ಚೆನ್ನಾಗಿದೆ. ಆಮೇಲೆ ಟೂರಿಂಗ್ ಅಂತ ಬಂತು ಅಂದ್ರೆ ನಾನು ತುಂಬಾ ಸ್ಪೀಡಿಂಗು ಅದು ಇದು ಏನು ಮಾಡೋದೇ ಇಲ್ಲ. ನಾನು ಹೋಗೋದೇ ಎಂಬತ್ತು ನೂರು, ಯಾಕಂದ್ರೆ ಆರಾಮಾಗಿ ನೆಮ್ಮದಿಯಾಗಿ ಹೋಗ್ತೀನಿ ನಾನು. ಸೂಪರ್ ಬೈಕು ಆಚೆ ಎತ್ತಿದಾಗ ಅದು ಬೇರೆ ಕ್ಯಾರೆಕ್ಟ್ರು, ಟೂರಿಂಗ್ ಹೋದಾಗ ಅದು ಬೇರೆ ಡಿಫ್ರೆಂಟ್ ಕ್ಯಾರೆಕ್ಟ್ರು. ನನಗೇನು ಅನಿಸ್ತು ಅಂದ್ರೆ at the end of the day India ಸುತ್ತೋದಕ್ಕೆ ಇದೊಂದು ಗಾಡಿ ಸಾಕು ಗುರು ಅನ್ಸ್ತು ನನಗೆ. ಅದೇ ಅವಾಗ ಹೇಳ್ದಂಗೆ ಗಾಡಿ ಏನೇ ಆದ್ರೂ ಎಲ್ಲೋ ಒಂದ್ ಕಡೆ ಸರ್ವಿಸ್ ಸೆಂಟರ್ ಸಿಕ್ಕೇ ಸಿಗುತ್ತೆ, ಹಾಗೇನೆ ರೆಡಿ ಮಾಡಿಸ್ಕೊಂಡು ಹೋಗ್ಬೋದು. ಅವಾಗಲೇ ಹೇಳ್ದಂಗೆ ಮಿಡಲ್ ವೇಟ್ ಸೆಗ್ಮೆಂಟ್ ಅಲ್ಲೂ ನೋಡ್ತಾ ಇದ್ದೆ ನಾನು, ಟೈಗರ್, ವಿಸ್ಟ್ರಾಮು, ಹೋಂಡಾ ಅದೆಲ್ಲ. ಪ್ರಾಬಬ್ಲಿ ಫ್ಯೂಚರ್ ಅಲ್ಲಿ ಅದಕ್ಕೆ ಹೋದ್ರು ಹೋದೆ, ಹೇಳೋಕ್ಕಾಗಲ್ಲ. As of now I don't have the plans. Matter of the fact is I am planning for something big, something unique. ಆ ಡೀಲ್ ಏನಾದ್ರು ಕ್ರ್ಯಾಕ್ ಆಗ್ಬಿಟ್ರೆ ಮಸ್ತಾಗಿರುತ್ತೆ. ಆ ಕಡೆ ಈ ಕಡೆ ಆಡ್ತಾ ಇತ್ತದು. ನಾರ್ಮಲ್ ಆಗಿ ಯಾರೇ ಒಬ್ರು ಕಂಟೆಂಟ್ ಕ್ರಿಯೇಟರ್ ಆಗಿ ಯೂಶಲಿ ಯೋಚನೆ ಮಾಡೋದು ಅಪ್ಗ್ರೇಡ್ ಅಂದ್ರೆ ಬೇರೆ ಗಾಡಿ ತರೋಣ, ಬೇರೆ ಗಾಡಿ ತಂದ್ರೆ ಆಡಿಯನ್ಸ್ಗೆ ಇನ್ನೊಂದು ಸ್ವಲ್ಪ ಚೇಂಜ್ ಇರುತ್ತೆ, ಅದ್ರಲ್ಲಿ ಬೇರೆ ತರ ಎಲ್ಲ ಕಂಟೆಂಟ್ ಮಾಡಿ ತೋರಿಸ್ಬೋದು ಅಂತೆಲ್ಲಾನು ಯೋಚನೆ ಮಾಡ್ತಾರೆ. That is also fair. ನೋಡಿ, at the end of the day ಎಲ್ಲರೂ ಅವ್ರದೇ ಓನ್ ವೇನಲ್ಲಿ ಆಡಿಯನ್ಸ್ಗೆ ಎಂಟರ್ಟೈನ್ಮೆಂಟ್ ಕೊಡ್ತಾರೆ. ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗಬೇಕು ಗಾಡಿ, ಅವಾಗಲೇ ಅದಕ್ಕೆ ದುಡ್ಡು ಹಾಕೋದು, ತೊಗೊಂಬರೋದು, ಅದ್ರ ಜೊತೆಗೆ ಆಟೋಮೆಟಿಕ್ ಕಂಟೆಂಟ್ ಆಗೇ ಆಗುತ್ತೆ. ಇವಾಗ ನೆಕ್ಸ್ಟ್ ಗಾಡಿ ನಾನು ಯಾವ್ದು ತೊಗೊಂಡ್ರು ಅದನ್ನು ನನಗೆ ಭಯಂಕರ ಒಂದು ಇಷ್ಟ ಆಗಿರ್ಬೇಕು, ಒಂದು ಕಿಕ್ ಕೊಡಬೇಕು ಅಂತ ಗಾಡಿನೇ ತೊಗೊಂಬರೋದು. ಓಕೆ ಗುರುವೆ, ಹಂಗಾರೆ ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತೀನಿ. Hope you enjoyed watching the video. ಅನ್ಕೊಂತಿರ್ತೀರಾ ಅಲ್ಲ ಅಲ್ಲೇ ಅಪ್ಗ್ರೇಡ್ ಅಂದ್ಬಿಟ್ಟು ಒಳ್ಳೆ ಬಿಸ್ಕೆಟ್ ಹಾಕ್ಬಿಟ್ಟಲ್ಲ ಗುರು ಅಂತ. I am sorry, I like this motorcycle so much, so I bought the same motorcycle again. <laughs> Next video ಸಿಗೋಣ, ಬಾಯ್.